Hi friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ನಾನು ಮಸ್ತ್ ಅದೇ ನೋಡ್ರಿ. ಆರಾಮಾಗೈತಿ ಈಗ. ಅದೊಂದು ಫುಲ್ ಇದು ನೋಡ್ರಿ. ಯಾಕಂದ್ರೆ ಆರಾಮಿದ್ರೆ ಚಲೋ ನೋಡ್ರಿ. ಎಲ್ಲ ಕೆಲಸ ಮಾಡೋಕ್ಕಾಯ್ತು. ಡ್ಯೂಟಿಗೆ ಹೋಗೋರ್ಗೆ, ಮನೆ ಕೆಲಸ ಮಾಡೋರ್ಗೆ ಆರಾಮಿರಲಿಲ್ಲ ಅಂದರೆ ಎಲ್ಲ ಅಲ್ದಲ್ಲೇ ಕೂತ್ಬಿಡುತ್ತೆ ನೋಡ್ರಿ. ಇವಾಗ ಎದ್ದು ಮಾರ್ನಿಂಗಿಂದ ಲಾಗ್ಸ್ ಮಾಡ್ಕೊಂಡು ಬರ್ರಿ. ಇವತ್ತು ಕಂಟಿನ್ಯೂ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತು ಡೈಲಿ ಲಾಗ್ ಮಾಡಾಕತ್ತೀನಿ. ಇವಾಗ ಎದ್ದು ನೋಡ್ರಿ, ಸ್ನಾನ ಎಲ್ಲ ಆಯಿತು, ಕಸ ಹೊಡೆದು ಚಿನ್ನೂ ಹೋಗಿ ಸ್ಕೂಲಿಗೆ ಬಿಟ್ಟು ಬಂದೆ. ಮತ್ತು ಚಿನ್ನೂ ಫುಲ್ ಆರಾಮಾಗ್ಯ ನೋಡ್ರಿ ಈಗ. ಆಮೇಲೆ ದಿವ್ಯಾನು ಆರಾಮಾಗ್ಯಾಳ. ದಿವ್ಯಾಗೂ ಆರಾಮಿದ್ದಿಲ್ಲ, ಆಕಿನೂ ಕಾಲೇಜ್ಗೆ ಹೋದ್ಲು. ಧನುಷ್, ದಿವ್ಯಾ ಕಾಲೇಜ್ಗೆ ಹೋಗಿ ಚಿನ್ನೂನು ಮತ್ತು ಬಿಟ್ಟು ಬಂದು ನೋಡ್ರಿ. ನಮ್ಮ ಮನೆಯವರು ಹೋಗ್ಯಾರ ಡ್ಯೂಟಿಗೆ ನೋಡ್ರಿ. ಈಗ ನಾನು ಎದ್ದು ಇನ್ನ ಪೂಜೆ ಮಾಡಬೇಕು. ಪೂಜೆ ಮಾಡ್ಬೇಕಂತ ರೆಡಿ ಮಾಡ್ಕೊಳತ್ತೀನಿ. ನೆಕ್ಸ್ಟ್ 2 ಗಂಟೆ ಡ್ಯೂಟಿ ಐತಿ. ಬರ್ರಿ, ಪಟ್ ಪಟ್ಟ ಪೂಜೆ ಮಾಡಿ ಮತ್ತು ಪೂಜೆ ಮಾಡಿ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಂತೆ. ಪೂಜಾ ಅಂತೂ ಕಂಪ್ಲೀಟ್ ಆಯ್ತು ನೋಡ್ರಿ. ಇವತ್ತೇನು ಸಿಂಪಲಾಗಿ ಮಾಡೀನಿ, ಗುರುವಾರ ಆಯ್ತಲ್ಲ, ಹಾಗಾಗಿ ಏನು ತಿಕ್ಕಿಲ್ಲ ನೋಡ್ರಿ. ಮಂಗಳವಾರ ಶುಕ್ರವಾರ ಅಷ್ಟು ತಿಕ್ತೀವಲ್ಲ ನಾನು. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಬಿಸಿನೀರು ಕಾಯಿಸಿಟ್ಟೀನಿ. ಒಂದು ಗ್ಲಾಸ್ ಬಿಸಿನೀರು ಕಾಯಿಸ್ಕೊಂಡೆ ನೋಡ್ರಿ. ಈಗ ಬಿಸಿನೀರು ಕುಡಿವು ಬರೀ. ಬಿಸಿನೀರು ಕುಡಿವು. ಡೈಲಿ ಬಿಸಿನೀರು ಕುಡಿದೇ ಕುಡಿದು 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 ಬಾಯ ಕುಳಿ ಆಗ್ಬಿಟ್ಟವ ನೋಡ್ರಿ. ಫುಲ್ ಹೀಟ್ ಆಗ್ಬಿಟ್ಟೈತಿ. ಆದ್ರೆ ಈಗ ನೆಗಡಿ ಸಂಬಂಧ ಕಂಟಿನ್ಯೂಸ್ ಡೇ ಒಳಗೆ ಎಲ್ಲನೂ ಕಂಟಿನ್ಯೂ 24 ಅವರ್ಸ್ ಬರೀ ಬಿಸಿನೀರೇ ಕುಡ್ದೀನಿ. ಮತ್ತು ಡೈಲಿ ಆದ್ರೆ ಬೆಳಗ್ಗೆ ಒಂದು ಗ್ಲಾಸ್ ಕುಡಿತೀವಿ, ಏನು ಅನ್ಸಂಗಿಲ್ಲ. ಬಟ್ ಈಗ ಕೋಲ್ಡ್ ಕಫ್ ಆಗೈತೆ ನೋಡ್ರಿ, ಆರಾಮಿಲ್ಲಾರ ಸಂಬಂಧ. ಆ್ಯಕ್ಚುಲಿ ಬಿಸಿನೀರು ಕುಡಿಯೋದು ಭಾಳ ಒಳ್ಳೇದು. ಬಟ್ ಕಂಟಿನ್ಯೂಸ್ ಹೋಗಂಗಿಲ್ಲ ನೋಡ್ರಿ. ಬಿಸಿನೀರು ಕುಡಿದ್ರೆ ಒಂದು ಥರಾನೇ ಅನಿಸ್ತೈತೆ. ಸುಮ್ಮ ಅಷ್ಟೇ, ಅವಾಗ ಅಷ್ಟೇ ಚಲೋ. ಬಟ್ ನಾರ್ಮಲಾಗಿ ಹೆಂಗೆ ನೀರು ಕುಡಿತೀವಿ ಆ ಥರ ನೀರು ಕುಡ್ದಂಗೆ ಆಗಂಗೆ ಇಲ್ಲ ನೋಡ್ರಿ. ಈ ಬಿಸಿನೀರು ಕುಡಿದು ನೆಕ್ಸ್ಟ್ ದಿವ್ಯಾ ನೋಡ್ರಿ ನಾಷ್ಟಕ್ಕೆ. ಆಕಿ ಡೈಲಿ ಹಾಗೆ ಹೋಗಿದ್ಲು ಕ್ಲಾಸಿಗೆ ಹೋಗ್ಬೇಕಾದ್ರೆ ನೋಡ್ರಿ, ಕಾಲೇಜ್ಗೆ. ಇವಾಗ ಫಸ್ಟ್ ಇಯರಿಂದನೂ ಹಾಗೆ ನೋಡ್ರಿ, ದಿವ್ಯಾ ಬೆಳಗ್ಗೆ ನಾಷ್ಟ ಮಾಡೋದೇ ತಪ್ಕೊಂಬಿಟ್ಟಾಳ ಆಕಿ. ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ಕಾಫಿ ಕುಡ್ತಿದ್ಲು. ಆ ಕಾಫಿ ಕುಡ್ದು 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 ಆರಾಮ್ ತಪ್ಪೈತೆ ನೋಡ್ರಿ ಆಕಿ. ಫುಲ್ ಆರಾಮ್ ತಪ್ಪಿತ್ತು. ನೀರು ಕುಡಿದ್ರೆ ಸಹ ವಾಮಿಟ್ ಆತೈತೆ ನೋಡ್ರಿ ದಿವ್ಯಾಗ. ಅಂದ್ರೆ ಡೈಲಿ ಹೇಳ್ತಿದ್ವಿ, ನಾಷ್ಟ ಮಾಡ್ತಿದ್ವಿ, ನಾಷ್ಟ ಮಾಡಿದ್ರು ತಿಂದು ಹೋಗ್ತಿದ್ದಿಲ್ಲ. ಈಗ ಉಪ್ಪಿಟ್ಟು ಅಂದ್ರೆ ಉಪ್ಪಿಟ್ಟು ಹೋಗಂಗಿಲ್ಲ. ಚುರುಮುರಿ ಸುಸ್ಲ ಮಾಡ್ಬೇಕಂತ ಮಾಡಿದ್ವಿ, ಅದು ಚುರುಮುರಿ ಸುಸ್ಲಾನು ಹೋಗಂಗಿಲ್ಲ ಅಂತ. ನಾವು ಮಾಡಿದ್ರೆ ಅದನ್ನೂ ತಿನ್ನಂಗಿಲ್ಲ. ಚಿನ್ನನ ಸಂಬಂಧ ನಾವು ಏನ್ರ ಬೆಳಗ್ಗೆ ನಾಷ್ಟ ಮಾಡೇ ಇಟ್ಟಿರ್ತೀವಿ. ಬಟ್ ಅಕ್ಕಿಗೆ ಹೋಗಂಗಿಲ್ಲ ಹೋಗಂಗಿಲ್ಲ ಅಂತ ಬರೀ ಕಾಫಿ ಕುಡ್ದು ಹೋಗ್ಬಿಡಕ್ಕಿ. ಸಾಯಂಕಾಲ 5:30 ತನಕ ಹಾಗೆ ಉಪವಾಸ ಇರುತ್ತೆ ನೋಡ್ರಿ ಕಾಫಿ ಮ್ಯಾಗೆ. ಸಾಯಂಕಾಲ ಬಂದ್ಬಿಟ್ಟು ಅವಾಗ ಊಟ ಮಾಡ್ತಿದ್ಲು. ಹಾಗಾಗಿ ಫುಲ್ ಆರಾಮ್ ತಪ್ಪಿಟ್ಟಿದ್ದಕ್ಕೆ. ಈಗ ಡೈಲಿ ಹೇಳಿದ್ರೆ ಕೇಳ್ತಿಲ್ಲ. ಈಗ ಆರಾಮ್ ತಪ್ಪ ಎಲ್ಲರೂ ಬೈದೇ ಬೈತಾರ. ಈಗ ಬಿಟ್ಟ ಒಟ್ಟು ಕಾಫಿ ಕುಡಿಯೋದಕ್ಕೆ. ಎಲ್ಲರೂ ಬೈದಿದ್ಮ್ಯಾಗ ಈಗ ಅನುಭವ ಆಗ್ಯದ, ತನಗೂ ಆರಾಮ್ ತಪ್ಪೈತಿ. ಈಗ ಎಷ್ಟು ದಿನ ಬಿಡ್ತಾ ಗೊತ್ತಿಲ್ಲ. ಅದನ್ನ ಕಾಫಿ ಹಂಗೆ ಕುಡ್ದು ಕಲ್ತ್ಬಿಟ್ಟಿದ್ಲು. ಈಗ ಅದಕ್ಕೆ ಬೆಳಗ್ಗೆ 2-3 ದಿನ ಆಯ್ತು ನೋಡಿ, ಕಾಲೇಜ್ಗೆ ಹೋಗುವಾಗ ಎದ್ದು ಒಂದಿನ ಚಿತ್ರಾನ್ನ ಮಾಡ್ಕೊಂಡು ಹೋಗ್ಯಾಳ, ಒಂದಿನ ಮೊಸರನ್ನ, ಒಂದಿನ ಅನ್ನ ಸಾಂಬಾರು ಏನರ ಒಂದು ಮಾಡ್ಕೊಂಡು ಹೊಂಟಾಳ ಅವ್ರು ಬೆಳಗ್ಗೆ. ನನಗಂತೂ ಎದ್ದು ಚಿನ್ನಂಗೆ ರೆಡಿ ಮಾಡಿ ಈ ಕಡೆ ಎಲ್ಲ ಕೆಲಸ ಇರ್ತವೆ. ಮತ್ತು ಆಕಿ ಹೋದ್ಮ್ಯಾಗ ಬಟ್ಟೆ ತೊಳೆದು, ಬಾಂಡೆ ತಿಕ್ಕೋದು, ಇವೆಲ್ಲ ಕೆಲಸ ಇರ್ತಾವೆ. ಹಂಗಾಗಿ ಆಕಿನೇ ಮಾಡ್ಕೊಂಡು ಹೋಗಿರ್ತಾಳೆ. ನಾಷ್ಟ ಏನಾರ ಅವ್ರ ಪಪ್ಪ ಇದ್ರೆ ಪಪ್ಪನೂ ಮಾಡಿರ್ತಾರೆ ನೋಡ್ರಿ. ಯಾಕಂದ್ರೆ ಮೆಸ್ ಒಳಗೆ ಮಾಡ್ತಾರಲ್ಲ ಅವರು, ಹಂಗಾಗಿ ಅವ್ರ ಪಪ್ಪನೂ ಮಾಡಿರ್ತಾರೆ. ಇಲ್ಲಿಕಂದ್ರೆ ಅಕ್ಕಿನೂ ಮಾಡಿರ್ತಾರೆ, ನಾವು ಮಾಡಿರ್ತೀನಿ. ನೋಡ್ರಿ, ಪುಳಿಯೋಗರೆ ಮಾಡ್ಕೊಂಡು ಹೋಗ್ಯಾಳ ಇವತ್ತು. ರೈಸ್ ಮಾಡಿ ಪುಳಿಯೋಗರೆ ಮಾಡ್ಕೊಂಡು ಹೋಗ್ಯಾಳ ನೋಡ್ರಿ.
ಅದಕ್ಕೆ ಹುಡುಗರಿಗೆ ಬೈಯುತನ ಅನುಭವ ಆಗ್ಬೇಕು ನೋಡ್ರಿ, ಒಂದ್ಸಲ ಅನುಭವ ಆಗುತ್ತನ ಏನಿದೆ ಇಲ್ಲ. ನೋಡ್ರಿ, ಮನೆಯೆಲ್ಲ ಖಾಲಿ ಖಾಲಿ ಐತಿ ಈಗ. ನಾಷ್ಟ ಮಾಡಿ ನಾ ಬಟ್ಟೆ ಅದಾವು, ಬಟ್ಟೆ ಬಾಂಡೆ ಎಲ್ಲ ಕೆಲಸ ಜಾಸ್ತಿ ಇದೆ, ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನೋಡ್ರಿ ಒಂದು ಸ್ವಲ್ಪ ಇನ್ಸೂರೆನ್ಸ್ ಆಫೀಸಿಗೆ ಹೋಗ್ಬೇಕಾಗ್ಯದ. ಅದು ರಿಲಯನ್ಸ್ ಒಳಗೆ ನಿಪ್ಪಾನ್ ರಿಲಯನ್ಸ್ ಇದು ಐತಲ್ಲ, ಅಲ್ಲಿ ಇನ್ಸೂರೆನ್ಸ್ ಮಾಡಿ ನೋಡ್ರಿ ನಾನು, ಲೈಫ್ ಇನ್ಸೂರೆನ್ಸ್. ಅಲ್ಲಿ ಹೋಗಿ ಸ್ವಲ್ಪ ಆಫೀಸಿಗೆ ಕರ್ದಾರ ಕೆಲ್ಸದ ಅಂಥೇಳಿ. ಅದಕ್ಕೆ ಒಂದು ಸ್ವಲ್ಪ ನೀರು ಕುಡಿದು ನಾಷ್ಟ ಮಾಡಿ ನೆಕ್ಸ್ಟ್ ಬಟ್ಟೆ ತೊಳೆದು ಅಲ್ಲಿ ಹೋಗಿ ಬಟ್ಟೆ ಹಂಗೆ ಚಿನ್ನನ್ ಕರ್ಕೊಂಡು ಹೋಗ್ತೀನಲ್ಲ ಅವಾಗೆ ಹೋಗ್ಬೇಕಂತ ಮಾಡೀನಿ. ಯಾಕಂದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ಹೋಗೋಕ್ಕಾಗಲ್ಲ ನೋಡ್ರಿ. ಎಲ್ಲಾರ ಹೊರಗೆ ಹೋಗ್ಬೇಕಾದ್ರೆ ನೋಡ್ರಿ ಫಸ್ಟ್ ನಾ ರೆಡಿಯಾಗಿ ಹೋಗೋಕ್ಕೆ ಬೇಸರ ನೋಡ್ರಿ. ಈಗ ಅದ್ರ ಸಂಬಂಧ ಹೋಗ್ಬೇಕಂತೇಳಿ ಅದಕ್ಕೆ ಅವ್ರಿಗೆ ಏನು ನಡೀತಾ ಅಂತ ಹೇಳ್ಯಾರ. ಈಗ ಅದಕ್ಕೆ ಎಲ್ಲ ಕೆಲಸ ಮುಗಿಸ್ಕೊಂಡು ನಾಷ್ಟ ಮಾಡಿ ಹೆಂಗೋ 12:45 ಅದು ಚಿನ್ನು ಕರ್ಕೊಂಬರಕ್ಕೆ ಹೋಗ್ತೀನಲ್ಲ, ಹಂಗೆ ಚಿನ್ನು ಕರ್ಕೊಂಡು ನೆಕ್ಸ್ಟ್ ಹಂಗೆ ಇನ್ಸೂರೆನ್ಸ್ ಆಫೀಸಿಗೆ ಹೋಗಿ ಬಂದ್ರೆ ಆಯ್ತು ಅಂತ ಅನ್ಕೊಂಡಿನಿ. ಇನ್ನೊಂದು ನೋಡ್ರಿ, ಚಿನ್ನನ್ ಸ್ಕೂಲ್ನಾಗ ದಾಂಡಿಯಾದು ಪ್ರೋಗ್ರಾಮ್ ಇರ್ತಂದ್ರೆ, ಅಂದ್ರೆ ಈ ದಸರಾ ಬಂತಲ್ರಿ, 2ನೇ ತಾರೀಕಿಗೇನೋ ಐತಿ. ಅದಕ್ಕೆ ಅವ್ರು ಕೋಲ್ ಕೊಟ್ಟು ಕಳ್ಸಂದಾರ ಸ್ಟಿಕ್, ಬಟ್ ಸಿಗಲ್ಲ ಆಗ್ಯಾವ. 2-3 ದಿನ ಆಯ್ತು ಪಾಪ ಹೇಳಿ ಹೇಳಾಕತ್ತಾನ. ಇವತ್ತು ನೋಡಿ ಟ್ರೈ ಮಾಡ್ತೀನಿ, ಹೊರಗೆ ಹೋಗಿ ಸಿಕ್ಕರೆ ತೊಗೊಂಬರ್ಬೇಕಂತ. ಹೆಂಗೂ ಹೋಗಿರ್ತೀನಲ್ಲ ಆಮೇಲೆ. ಬರ್ರಿ ಪಟ್ ನೀರು ಕುಡಿದು ನಾಷ್ಟ ಮಾಡೋಣ ಅಂತ. ಈಗ ನೋಡ್ರಿ, ಇಷ್ಟೊತ್ತನ ನಾಷ್ಟ ಮಾಡ್ದ, ಈಗ ಚಾ ಕುಡಿಂಬರ್ರಿ. ನೋಡ್ರಿ, ಚಾ ರೆಡಿ ಆಗೈತಿ. ಶಿಲ್ಪಾರ ಅಂಟಿ ಬಂದಾರ ನೋಡ್ರಿ, ಅವ್ರಿಗೆ ಚಾ ಕುಡಿಂಬರ್ರಿ. ನೋಡ್ರಿ, ವಿರಾಟ್ ಬಂದಾನ. ವಿರಾಟ್ ಇದಿಷ್ಟು ಟಿವಿ ಇದ್ರೆ ಸಾಕು ನೋಡ್ರಿ ಅವ್ನು ವಿರಾಟ್. ಏನು ನೋಡಾತೀಯೋ? ಹಾ?
ನೀನು ಅವ್ರ ಜೋಡಿ ಬಜಾರ್ಕ ಹೋಗ್ಬೇಕಿಲ್ಲ, ನೋಡಿ ಬರ್ತೀವಿ.
ಏನು ನೋಡಾತಿ?
ಮಾಡ್ಕೊಂಡ್ ಬರ್ತೀವಿ. ಹಾಯ್ ಮಾಡಿ.
ಹಾಯ್ ಮಮ್ಮಡಿ. ಕೆಳಗೆ ಹೋಗಿ ಎಲ್ಲ ಬಟ್ಟೆ ತೊಳೆದು ಹಾಕಿ ನೋಡ್ರಿ. ಅಂದ್ರೆ ಕೆಳಗೆ ತೊಳ್ಕೊಂಬರ್ತೀವಿ ನಾವು, ಮ್ಯಾಗ ಒಣಾಕಿರ್ತೀವಿ. ಕೆಳಗೆ ನೀರದೆಲ್ಲ ಹೌದು ಕೆಳಗೆ ಐತೆ ನೋಡ್ರಿ. ಎಲ್ಲ ಬಟ್ಟೆ ತೊಳ್ಕೊಂಬಂದೀನಿ. ಬರೀ ಪಟ್ ಪಟ್ ರೆಡಿ ಆಗಿಬಿಟ್ಟು ಹೋಗುಮಂತ. ಏನೋ ಬಾಂಡೆನೂ ಇದ್ದು ಸ್ವಲ್ಪ ಅವು ತೊಳೆದ್ಬಿಟ್ಟೆ, ಮತ್ತು ಭಾಳ ಆಗ್ತಾವ ಅಂತೇಳಿ ನೋಡ್ರಿ ಇಲ್ಲಿ ಬಾಂಡೆ ಇಷ್ಟು ತೊಳೆದಿಟ್ಟಿನಿ ನೋಡ್ರಿ. ಬಟ್ಟೆ ಬಾಂಡೆ ಎಲ್ಲ ಮುಗಿಸ್ಕೊಂಬಂದೆ. ಟೈಮ್ 12:30 ಆಯ್ತು ನೋಡ್ರಿ. 11:30 ಹೋಗಿದ್ದೆ, 1 ಅವರ್ ಒಳಗೆಲ್ಲ ಆಯಿತು. ಜಾಸ್ತಿ ಏನಿದ್ದಿಲ್ಲ ನೋಡ್ರಿ ಬಟ್ಟೆ ಬಾಂಡೆ, ಹಾಗಾಗಿ ಜಲ್ದಿನೇ ಮುಗೀತು. ಬರ್ರಿ ಪಟ್ ಪಟ್ ರೆಡಿಯಾಗಿ ಚಿನ್ನನ್ ಕರ್ಕೊಂಡು ಹಾಗೆ ಸ್ಕೂಲಿಂದ ಕರ್ಕೊಂಬಂದಂಗೆ ಆಯಿತು, ಹಾಗೆ ಇನ್ಸೂರೆನ್ಸ್ ಆಫೀಸಿಗೆ ಹೋಗೋದು ಅಂತಂದ್ರೆ ಎರಡು ಕೆಲಸ ಆಗ್ತವೆ. ಯಾಕಂದ್ರೆ ಮತ್ತೆ 2 ಗಂಟೆ ಡ್ಯೂಟಿಗೆ ಹೋಗ್ಬೇಕು. ಬರ್ರಿ ಫಸ್ಟ್ ರೆಡಿಯಾಗಿ ನೆಕ್ಸ್ಟ್ ಹೋಗುವಾಗ ಸಿಗ್ತೀನಂತ.
Later.
ಈಗ ನೋಡ್ರಿ ರೆಡಿಯಾಗಿ ಚಿನ್ನು ಕರ್ಯಾಕೆ ಹೊಂಟೀನಿ. ಟೈಮ್ ಆಲ್ರೆಡಿ ಟೈಮ್ ಆಗ ಹೋಗೈತಿ, 12:30 ಆಗ ಹೋಯ್ತು ನೋಡ್ರಿ, ಲೇಟ್ ಆಯಿತು. ಬರೀ ಪಟ್ ಪಟ್ ಹೋಗಿ ಚಿನ್ನು ಕರ್ಕೊಂಡು ಹಾಗೆ ಇನ್ಶೂರೆನ್ಸ್ ಆಫೀಸಿಗೆ ಹೋಗ್ಬೇಕಂತ ಅಂದಲ್ಲ, ಅಲ್ಲಿ ಇಷ್ಟು ಕೆಲಸ ಮುಗಿಸ್ಕೊಂಡು ನೆಕ್ಸ್ಟ್ ಗಾಂಧಿ ಚೌಕಿಗೆ ಹೋಗಿ ಅದು ಸ್ಟಿಕ್ ತೊಗೊಂಬರ್ತೀನಿ ನೋಡ್ರಿ. ಕೋಲಾಟ ಆಡೋದು ಪಾಪ ಅವ್ರು ಹೇಳಾಕತ್ 3 ದಿನ ಆಯಿತು, ಹೋಗೋದೇ ಆಗಲ್ಲ ಆಗೈತೆ ನನಗೆ. ಬರೀ ಹೋಗ್ಬೇಕಂತೀವಿ, ಇದೇ ಕೆಲಸನೇ ಆಗುತ್ತೆ. ಬರೀ ಹೋಗುಮೆಂಟ್ ಪಟ್ ಪಟ್. ಈಗ ನೋಡ್ರಿ ಆನ್ the way ಒಂದು ಕ್ಲಿಪ್ ತೊಗೊಂಡೆ. ಚಿನ್ನು ಕರ್ಕೊಂಬರಕ್ಕೆ ಹೊಂಟೀನಿ ಸ್ಕೂಲಿಗೆ. ಅವ್ರ ಮೇಡಮ್ ಏನು ಸೇಫ್ಟಿ ಐತೆ ನೋಡ್ರಿ, ಅಲ್ಲೇನ ಲೇಟ್ ಆದರೂ ಸಹ ಅವ್ರು ಇಟ್ಕೊಂಡು ಕೂತಿರ್ತಾರೆ, ಮೇಡಮ್ ಅಲ್ಲೇ ಇರ್ತಾರೆ ನೋಡಿ. ಈಗ ಇನ್ಸೂರೆನ್ಸ್ ಆಫೀಸಿಗೆ ಬಂದ್ವಿ. ಇಲ್ಲ ಫೈನಲಿ ಇಲ್ಲಿ ಮೊನ್ನೆ ಬಂದು ವಾಪಸ್ ಹೋಗಿದ್ವಿ. ಇವತ್ತು ಫೈನಲಿ ಕೆಲಸ ಆಯ್ತು ನೋಡ್ರಿ ನಮ್ಮದು. ಅದು ಲಾಗಿನ್ ಇತ್ತು, ಲಾಗಿನ್ ಮಾಡಿಕೊಂಡು ನೆಕ್ಸ್ಟ್ ಚಿನ್ನು ನೋಡ್ರಿ ಇಡ್ಲಿ ತಿನ್ಬೇಕಂತಂದ. ನಾದಭ್ರಹ್ಮ ಇಡ್ಲಿಗೆ ಬಂದ್ವಿ ನೋಡ್ರಿ. ಒನ್ ಪೀಸ್ ಇಡ್ಲಿಗೆ only 10 rupees ನೋಡ್ರಿ. ಬಟ್ ಅಷ್ಟೊಂದು ಸಫಿಸಿಯೆಂಟ್ ಅನ್ಸಲ್ಲ ಅದು. ಸಣ್ಣ ಮಕ್ಳಿಗಾದ್ರೆ ಓಕೆ, ದೊಡ್ಡವ್ರಿಗೆ ಒಂದು 100 ರೂಪಾಯಿ ಇಡ್ಲಿ ತಿಂದ್ರೆ ಸಾಕಂಗಿಲ್ಲ ನೋಡ್ರಿ, ಅಷ್ಟು ಸಣ್ಣ ಇರ್ತಾವೆ. ನಾವು ಹಂಗೆ ಇಡ್ಲಿ ತಿಂತಿದ್ವಿ ಚಿನ್ನು ಚಿನ್ನು ನಾನು. ಆಮೇಲೆ ಧನುಷ್ ಬಂದು ಜಾಯ್ನ್ ಆದ ನೋಡ್ರಿ ಜೊತೆ. ಅವ್ನು ಕಾಲೇಜ್ ಮುಗಿಸ್ಕೊಂಡು ಹೊಂಟಿದ್ದೆ.
ಹಾಗೆ ಅವನು ಬಂದ, ಅವನು ನಾಷ್ಟ ಮಾಡ್ದ. ನಾಷ್ಟ ಮಾಡಿಕೊಂಡು ನೆಕ್ಸ್ಟ್ ಮನೆ ಕಡೆ ಹೊಂಟಿ ನೋಡ್ರಿ. ಈಗ ಆಲ್ರೆಡಿ ಟೈಮ್ ನೋಡ್ರಿ 1:45 ಆಯಿತು, 2 ಗಂಟೆ ಆಗೋಕ್ಕೆ ಬಂತು. ಮತ್ತು ಮನೆಗೆ ಹೋಗಿ ಚಿನ್ನನ್ ಮಲಗಿಸಿ ಮತ್ತು ನಾ ಡ್ಯೂಟಿಗೆ ಹೋಗ್ಬೇಕು. ಬರ್ರಿ, ನೆಕ್ಸ್ಟ್ ಮನೆಗೆ ಹೋಗೋಣ, ಸಿಗ್ತೀನಿ. ಚಿನ್ನು ನಾವು ಬಂದೆ ನೋಡ್ರಿ, ಇನ್ಸೂರೆನ್ಸ್ ಆಫೀಸಿಗೆ ಹೋದೆ. ಅದು ಒಂದು ಸ್ವಲ್ಪ ಸರ್ವರ್ ಬಿಜಿ ಇತ್ತು, ಹಂಗಾಗಿ ಟೈಮ್ ಆಯ್ತು ನೋಡ್ರಿ. ಅಲ್ಲೇ ಎಷ್ಟೊತ್ತನ ಟೈಮ್ ಆಗ್ಬಿಡ್ತು. ಇಲ್ಲಿ ಮನೆಗೆ ಬರ್ಬೇಕಾದ್ರೆ ಲೇಟ್ ಆಯಿತು. ಇದ್ರಿ 2 ಗಂಟೆ ಆಯ್ತು ನೋಡ್ರಿ. ಹಾಗೆ ಸ್ವಲ್ಪ ಚಿನ್ನು ಇಡ್ಲಿ ಇಡ್ಲಿ ಬೇಕಮ್ಮ ಅಂದ. ಅಲ್ಲೊಂದು ನಾದಭ್ರಹ್ಮ ಆಯ್ತು ಇಡ್ಲಿ ಐತೆ ನೋಡ್ರಿ, ಜಸ್ಟ್ 10 rupees. But ಒಂದು ಸಿಂಗಲ್ ಇಡ್ಲಿಗೆ 10 ರೂಪಾಯಿ ನೋಡ್ರಿ. ಆದ್ರೆ ವಡಾ ತೊಗೊಂಡ್ರೆ 25 ರೂಪಾಯಿ. ಚಿನ್ನು ನೋಡಲ್ಲಿ ಇಡ್ಲಿ ತಿನ್ಸ್ಕೊಂಬಂದೆ ನಾನು. ಆಮೇಲೆ ಧನುಷ್ನು ಬಂದ, ಅವನಿಷ್ಟು ತಿಂದ. ತಿಂದು ಈಗ ಮನೆಗೆ ಬಂದೆ ನೋಡ್ರಿ. ಬರೀ ಟೈಮ್ ಆಗೈತಿ. ಇವ್ನಿಗೆ ಇಷ್ಟು ಮಲಗಿಸಿ ನಾನು ಡ್ಯೂಟಿಗೆ ಹೋಗ್ತೀನಿ. ಡ್ಯೂಟಿ ರೆಡಿಯಾಗಿ ನೋಡ್ರಿ. ಚಿನ್ನು ಅಂತೂ ಮಲ್ಕೋಲಾಗ್ಯಾನ, ಅದಕ್ಕೆ ಚಿನ್ನು ಹಂಗೆ ಬಿಟ್ಟು ಹೊಂಟಿ ನೋಡ್ರಿ. ಬಾಯ್. ಧನುಷನ ಬರ್ತಾನ, ಮಲ್ಕೋ ಆಪು. ಜಲ್ದಿ ಮಲ್ಕೊಂಡು ಹೇಳು, ಮತ್ತೆ ಮುಂಜಾನೆ ಹೇಳಂಗಿಲ್ಲ. ಬಾಯ್ ಬಂಗಾರಿ. ನೋಡ್ರಿ, ತಿರುಗಿ ಟೈಮ್ ಎಷ್ಟು, 2:15 ಆಯ್ತು. ಹಾಸ್ಪಿಟ್ಲಿಗೆ ಬಂದೆ ನೋಡ್ರಿ, ಟೈಮ್ ಆಗೇ ಬಿಡ್ತಿ. ಹುಡುಗರದು ಇದ್ರೆ ನೋಡ್ರಿ, ಜಲ್ದಿ ಬರ್ಬೇಕು ಅನ್ಕೊಂಡು ಜಲ್ದಿ ಬರೋದೇ ಆಗಲ್ಲ. ಮನೆಯೊಳಗೆ ಕೆಲಸ ಮುಗಿಸ್ಕೊಂಡು ಹುಡುಗರನ್ನ ಸಂಭಾಳಿಸಿ ಅವ್ನಿಗೆ ಮನಸ್ಸು ಬರೋಕೆ ಲೇಟೇ ಆಗತ್ತೆ. ಬರ್ರಿ, ಡ್ಯೂಟಿ ಸ್ಟಾರ್ಟ್ ಮಾಡೋಣ.
6 hours later.
ಚಿನ್ನು ನೋಡ್ರಿ ಏನು ಮಾಡ್ತಿರ್ತಾನೆ. ಈಗಾದ್ರೆ ಆಕಿ ಊಟ ಮಾಡಿಸಿರ್ತಾ ಓಡಾಡ್ತಿರ್ತಾನೆ ನೋಡ್ರಿ. ಬಂದ ನೋಡಿ ಇಲ್ಲಿ, ಒಂದು ತುತ್ತು ಹಾಕೊಳ್ಳೋದು ಬಾಯಾಗ, ಓಡಾಡೋದು. ಅಕ್ಕಿ ಟಿವಿ ನೋಡ್ಕೋತ ಅಕ್ಕಿ ಊಟ ಮಾಡಿಸಿರ್ತಾ. ಚಿನ್ನು ನೋಡ್ರಿ, ನಾ ಹೋಮ್ವರ್ಕೇ ಮಾಡಿಲ್ಲ ನೋಡ್ರಿ. ಏನು ಬರಾಕತ್ತಿ ಚಿನ್ನು?
G P.
ಏನು ಬರೆಯತ್ತಿಪ್ಪ? ಪಿ ಬರೆಯತಿ. P for, P for Pencil, good.
Pencil.
ಬರೀ ಪಟ್ ಪಟ್ ಹೋಮ್ವರ್ಕ್ ಮಾಡಿ. ಊಟ ಮಾಡಿ. ಏನು ಊಟ ಮಾಡಿ?
ಗಂಜಿ.
ಗಂಜಿ ತಿಂದಿ, ಸಜ್ಜಕ ತಿಂದಿ.
ಸಸ್ಕ.
ಮತ್ತು ನಮ್ಮ ಚಿನ್ನುಗೆ ನೋಡ್ರಿ, ಚಿನ್ನಂದ ಸ್ಕ್ರ್ಯಾಪ್ ಬುಕ್ ಎಷ್ಟು ನೀಟಾಗಿ ಮಾಡ್ಯಾರ ಅವರು ಸ್ಕೂಲ್ನಾಗ. ನೋಡ್ರಿ, ಫ್ಯಾಮಿಲಿ ಫೋಟೋ ಹಚ್ಚಿವಿ ಫಸ್ಟ್, ಆಮೇಲೆ ಇದು ಹಚ್ಚನ. ಭಾಳ ಚಂದ ಮಾಡಿಸ್ತಾರೆ ನೋಡ್ರಿ ಎಲ್ಲನೂ ಅವ್ರ ಸ್ಕೂಲ್ ಒಳಗೆ. ರಕ್ಷಾಬಂಧನ ದಿವ್ಸ ಮಾಡ್ಸ್ಯಾರ ನೋಡ್ರಿ ಇದು ರಾಖಿ. ಆಮೇಲೆ ಕೃಷ್ಣ ಜನ್ಮಾಷ್ಟಮಿ ದಿವ್ಸ ಮಾಡಿಸಿದ್ದು. ಆಮೇಲೆ ಇದು ನೋಡ್ರಿ, ಗಣೇಶ ಚತುರ್ಥಿ ದಿವ್ಸ ಮಾಡಿಸಿದ್ದು. ಇದು ಇವತ್ತು ಕೊಟ್ಟಾರ ನೋಡ್ರಿ. ಇದ್ರೊಳಗೆ ಎಮೋಷನ್ಸ್, ಇವು ಎಮೋಷನ್ಸ್ ಸ್ಟಿಕ್ ಮಾಡಿ ಕಳ್ಸ ಅಂತ ಹೇಳ್ಯಾರ ನೋಡ್ರಿ, ಟೈಪ್ಸ್ ಆಫ್ ಎಮೋಷನ್ಸ್. ಅದಕ್ಕೆ ಅದು ರೆಡಿ ಮಾಡಾಕತ್ತೀವಿ. ಬರ್ರಿ, ಯಾವ ಥರ ರೆಡಿ ಮಾಡ್ತೀವಿ ನೋಡ್ರಿ. ನೋಡ್ರಿ, ಸ್ಟಿಕ್ ಮಾಡಾಕತ್ತೀನಿ. ಆ್ಯಕ್ಚುಲಿ ಇವು ಟೈಪ್ ಆಫ್ ಎಮೋಷನ್ಸ್ದು ಮಾಡಿ ಕಳ್ಸ ಅಂತ ಹೇಳಿದರು. ಆಲ್ರೆಡಿ ಕಳಿಸಿ 2-3 ದಿನ ಆಯ್ತು ನೋಡ್ರಿ. ಈ ಡ್ಯೂಟಿ ಒಳಗೆ ಏನೋ ನೋಡೋದೇ ಆಗಿರಂಗಿಲ್ಲ. ಅದ್ರಾಗ ಹುಡುಗ ಹೇಳೇ ಹೇಳ್ತಿರ್ತೈತಿ, ಅಮ್ಮ ಇವು ಮಾಡಂತ ಹೇಳ್ಯಾರಮ್ಮ, ಮಾಡ್ಸಂತ ಹೇಳ್ಯಾರಮ್ಮ ಅಂತೇಳಿ. ಅವ್ರಿಗಿನ್ನ ಅಷ್ಟು ಗೊತ್ತಾಗಲ್ಲಲ್ರಿ. ನೋಡ್ಸಿದ್ರೆ ತೋರ್ಸಿರ್ ಸಾಕಮ್ಮ, ಆದ್ರೆ ಎಲ್ಲನೂ ನಾನೇ ಮಾಡ್ತೀನಿ ಅಂತಂದ್ರವ. ಅವ್ನ ಕೈಯಾಗ ಬಿಟ್ರೆ ಸುಮ್ಮ ಎಲ್ಲ ಇದು ಮಾಡಿಬಿಡ್ತಾನೆ ಅಂತ ಹೇಳಿ ಕೊಡಲಿಲ್ಲ ಅವ್ನ ಕೈಯಾಗ. ನಾ ಹಚ್ಚೋದು ನೋಡಿ ತಾನು ಹಚ್ಚಲೇಬೇಕಂತ ಕೇಶಿಂದ ಹಠ ಮಾಡಿ ಒಂದು ತೊಗೊಂಡು ಹರ್ದಾಕದ.
ಈ ಹುಡುಗರು ಹೆಂಗೆ ನೋಡ್ರಿ, ನಾವು ಏನಾರ ಮಾಡಿದ್ದೀವಿ ಅಂದ್ರೆ ನೋಡ್ಕೊಂಡ್ರೆ ಅದ್ರದ್ದು ಮುಗೀತು ನೋಡ್ರಿ. ತಾವು ಮಾಡೇಬೇಕು ಅವರಿಗೆ, ತಮ್ಮ ಕೈಲೇ ತಾವು ಮಾಡೋ ಥರ ಸಮಾಧಾನ ಆಗಲ್ಲ ಅವ್ರು. ನಾ ಮಾಡಿದ್ದೆ, ನಾ ಸ್ಕೂಲಿಗೆ ಹೋಗ್ತೀನಿ, ನೀನು ಸ್ಕೂಲಿಗೆ ಹೋಗ್ತೀಯಮ್ಮ, ನೀ ಯಾಕೆ ಹಚ್ತಿ, ನಾನೇ ಹಚ್ತೀನಿ ಅಂತ ನನಗೆ ಕ್ವಶನ್ ಮಾಡ್ತಾರೆ ನೋಡ್ರಿ ಈ ಹುಡುಗರು ಹೆಂಗೆ. ಆದ್ರೆ ಇವನಂತರೂ ಎಲ್ಲನೂ ಕ್ವಶನ್ ಮಾಡ್ತಾನೆ ರೀ ಇವ, ಸುಮ್ಮನೆ ಇರಂಗಿಲ್ಲ. ಅದ್ಯಾಕೆ ಹಂಗೆ, ಅದ್ಯಾಕೆ ಹಿಂಗೆ, ನಾನೇ ಹಚ್ಚಬೇಕು, ನಮ್ಮ ಮೇಡಮ್ ನನಗೆ ಹೇಳ್ಯಾರ ನಿನ್ಗೆ ಹೇಳ್ಯಾರೇನು ಅಂತ ಕೇಳ್ತಾನೆ ರೀ. ಅವ್ನ ಕೈಯಾಗ ಕೊಟ್ಟೆಲ್ಲ ಗಲೀಜು ಮಾಡ್ಬಿಡ್ತಾನೆ. ಈಗ ಆಲ್ರೆಡಿ ಒಂದು ಕೊಟ್ಟಿದ್ದೆ ಕಟ್ ಮಾಡಿ ನೀಟಾಗಿ, ಅದೆಲ್ಲ ಹರಿದು ಹಾಕಿದ್ದೆ ನೋಡ್ರಿ. ಅದಕ್ಕೆ ಬೇಡ ಅಂತ ನಾನೇ ಹಚ್ಚಾಕತ್ತೀನಿ, ನನಗೂ ಬಿಡಲ್ಲ ಈಗ ಕೈಯಂದು ಕಸ್ಕೊಳ್ಳೋದು ಹಚ್ಚೋದು ಇದೇ ಮಾಡಾಕತ್ತಾನ ನೋಡ್ರಿ.
ನೋಡ್ರಿ, ಫೈನಲಿ ಯಾವ ಥರ ಮಾಡಿದ್ವಿ ಇಮೋಜಿಸ್ ಎಲ್ಲ ಫುಲ್ ಸೇಪ್ಲೆಸ್ ಆಗ್ಬಿಟ್ಟವು. ಇದೇ ಒಂದು ಸ್ವಲ್ಪ ಬೆಟ್ರ್ ಆಗೈತೆ ನೋಡ್ರಿ ಇಷ್ಟರೊಳಗೆ.
ಈಗ ನೋಡ್ರಿ ಊಟ ಆಯ್ತು ಎಲ್ಲರದು, ಇನ್ನೇನು ಮಲ್ಕೊಂಬಿಡ್ತೀವಿ ನೋಡ್ರಿ. ಟೈಮ್ ತಿರುಗಿ ಎಷ್ಟು 11:30 ಆಯಿತು. ಅಷ್ಟೇನು ಜಾಸ್ತಿ ಹಸಿವು ಇರಂಗಿಲ್ಲ ನೋಡ್ರಿ. ರಾತ್ರಿ ರೈಸ್ ಅಂತ ತಿನ್ನಂಗಿಲ್ಲ, ಒಂದು ಚಪಾತಿ ತಿಂದು ಚಿನ್ನಗೆ ಇಷ್ಟು ತನಕ ಹೋಮ್ವರ್ಕ್ ಮಾಡ್ಸಿದ್ರೆ ಸ್ಕೂಲ್ ಒಳಗೆ ಪ್ರೊಜೆಕ್ಟ್ ವರ್ಕ್ ಎಲ್ಲ ಕೊಟ್ಟಿರ್ತಾರೆ ಅವ್ರು. ಡೈಲಿ ಏನಾರ ಕೊಟ್ಟೆ ಕೊಟ್ಟಿರ್ತಾರೆ ನೋಡ್ರಿ ಸ್ಕೂಲ್ನಾಗ. ಆಲ್ಮೋಸ್ಟ್ ಎಲ್ಲ ಅವ್ನ್ಗೆ ಅಲ್ಲೇ ಮಾಡ್ಸಿರ್ತಾರೆ. ಮಾಡಿಸಿ ಬುಕ್ಸ್ ಎಲ್ಲ ಭಾಳ ಹೆವಿ ಆಗ್ತಾವೆ ಹುಡುಗರಿಗೆ ಅಂತ ಅಲ್ಲೇ ಇಟ್ಕೊಂಡಿರ್ತಾರೆ. ಬಟ್ ಕೆಲವೊಂದಷ್ಟು ಏನಾರು ಇತ್ತು ಒಂದಷ್ಟೇ ಕೊಟ್ಟು ಕಳ್ಸಿರ್ತಾರೆ ನೋಡ್ರಿ. ಅವಂಗ ದಾಂಡಿಯಾ ತಮ್ಮ ಸ್ಟಿಕ್ ಹೇಳಿದ್ನಲ್ಲ, ಅವು ಕೊಟ್ಟು ಕಳ್ಸತ್ತೆ ಎಷ್ಟು ದಿನ ಆಯ್ತು. ಇವತ್ತು ನೋಡ್ದೆ, ಒಂದು ಎರಡು ಮೂರು ಕಡೆ ಕೇಳಿದೆ ನೋಡ್ರಿ, ಸಿಗಲಿಲ್ಲ. ಅದಕ್ಕೆ ತಂದಿಲ್ಲ. ನಮ್ಮಲ್ಲಿ ಹಾಸ್ಪಿಟ್ಲಿಗೆ ಸಿಸ್ಟ್ರಿಗೆ ಹೇಳೀನಿ ತರ್ತನಂತ ಹೇಳ್ಯಾರ. ಅದಕ್ಕೆ ಅವ್ರಿಗೆ ಬಿಟ್ಬಿಟ್ಟ ಆಯ್ತು, ತರಲಿಲ್ಲ ಇವತ್ತು, ಲೇಟ್ ಆಗಿತ್ತು ಅಂತೇಳಿ. ಇನ್ನೇನು ಮಲ್ಕೋತೀರಿ ನೋಡ್ರಿ. ಇವತ್ತಿನ ಯಾರಿಗೆಲ್ಲ ಇಷ್ಟ ಆಗೈತೆ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿ. Thanks for watching. Bye, good night.